Hi friends, welcome to Nisha's MindTales. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೇನೆ. ಸೊ ಯಾವಾಗಲೂ ನಾವು ಒಗ್ಗರಣೆ ಹಾಕಿ ಎಲ್ಲ ಬೆಂಡೆಕಾಯಿ ಪಲ್ಯ ಮಾಡ್ತೇವೆ. ಇವತ್ತು ಡೈರೆಕ್ಟಾಗಿ ಮಾಡ್ತಾ ಇದ್ದೇನೆ. ಟೊಮೆಟೊ, ಈರುಳ್ಳಿ, ಕಾಯಿಮೆಣಸು, ಶುಂಠಿ. ಬೆಂಡೆಕಾಯಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬಂದಿದ್ದೇನೆ. ಅಂದರೆ ಬೆಂಡೆಕಾಯಿ ಪೀಸ್ ಮಾಡಿದ ನಂತರ ತೊಳೆದ್ರೆ ಅದರಲ್ಲಿ ಲೋಳೆ ಥರ ಬರುತ್ತೆ. ಅದಕ್ಕೆ ಫಸ್ಟ್ ತೊಳ್ಕೊಂಡು ಆಮೇಲೆ ಹೆಚ್ಚಬೇಕು. ಬೆಂಡೆಕಾಯಿ ಚೆಂದ ಮಾಡಿ ಹೆಚ್ಚಿ, ಚಿಕ್ಕ ಚಿಕ್ಕದು ಅಥವಾ ದೊಡ್ಡದು ಸಹ ಹೆಚ್ಚಬೋದು, ನಿಮಗೆ ಹೇಗೆ ಸೈಜ್ ಬೇಕು ಹಾಗೆ. ಸ್ವಲ್ಪ ಅರಶಿನ ಹಾಕ್ತಿದ್ದೇನೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಹುಳಿ, ಆಮೇಲೆ ನೀರು. ಇದು ಬೇಗ ಬೇಯುತ್ತೆ ಬೆಂಡೆಕಾಯಿ ಸಣ್ಣಗೆ ಹೆಚ್ಚಿರೋದ್ರಿಂದ. ನೀರು ಹಾಕಿ ಬೇಯಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಬೆಂಡೆ ಬೆಂದಿದೆ. ಲಾಸ್ಟಿಗೆ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಅಂದರೆ ಯಾವುದೇ ಒಗ್ಗರಣೆ ಹಾಕದೆ ಬೆಂಡೆಕಾಯಿ ಪಲ್ಯ ಮಾಡೋದು ಸುಲಭ ವಿಧಾನ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.